ಸಮುದಾಯದ ಕುಲಕಸುಬಾದ ಶೇಂದಿಯ ಹಕ್ಕನ್ನ ಮರಳಿ ಗಳಿಸುವ ತನಕ ಹೋರಾಟದಿಂದ ವಿರಮಿಸುವುದಿಲ್ಲ. ಜೀವ ಹೋಗುವುದೇ ಆದಲ್ಲಿ ಸಮುದಾಯದ ಹಿತಕ್ಕಾಗಿ ತ್ಯಾಗ ಮಾಡಲು ಸಿದ್ಧ ಎಂದು ಶ್ರೀ ಪ್ರಣವಾನಂದ ಸ್ವಾಮೀಜಿಯವರು ಘೋಷಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ತಮ್ಮ 700 ಕಿಲೋಮೀಟರ್ ಉದ್ದದ ಪಾದಯಾತ್ರೆ ಸಮಾಪನ ಹಾಗೂ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ. ತಮ್ಮ bengaluru ಪ್ರವೇಶ ಮತ್ತು ಸಾರ್ವಜನಿಕ ಪ್ರತಿಭಟನಾ ಸಭೆಗೆ ಸರ್ಕಾರ ಅಡ್ಡಿಯುಂಟು ಮಾಡಲು ಪ್ರಯತ್ನಿಸಿದೆ ಎಂದು ಆರೋಪಿಸಿದ ಅವರು, ತನ್ನನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಹಾಕಿದ್ರೂ ಹೋರಾಟ ನಿಲ್ಲುವುದಿಲ್ಲ ಎಂದಿದ್ದಾರೆ. ಇನ್ನು ಸಮುದಾಯದ ಅನೇಕ ಗಣ್ಯರು, ರಾಜಕಾರಣಿಗಳು ಸ್ವಂತ ಹಿತಕ್ಕಾಗಿ ಸಮುದಾಯದ ಹಿತವನ್ನ ಕಡೆಗಣಿಸುತ್ತಿದ್ದಾರೆ ಎಂದವರು ಆಪಾದಿಸಿದ್ದಾರೆ. ಇನ್ನು ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠ ಹಾಗೂ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಆಶ್ರಯದಲ್ಲಿ ಸಮುದಾಯದ ಹಿತಕ್ಕಾಗಿ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಿಂದ 700 ಕಿಲೋಮೀಟರ್ ಪಾದಯಾತ್ರೆ ಆರಂಭ ಮಾಡಲಾಗಿದೆ. ಈಡಿಗ ಧೀವರು ಬಿಲ್ಲವ ಮತ್ತು 26 ಸಮಾನಾಂತರ ಜನಾಂಗದ 18 ಬೇಡಿಕೆಗಳನ್ನು ಮುಂದಿಟ್ಟು ಶ್ರೀ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳ ನೇತೃತ್ವದ ಪಾದಯಾತ್ರೆ ಇಂದು ಸ್ವಾತಂತ್ರ್ಯ ಉದ್ಯಾನವನಕ್ಕೆ ತಲುಪಿತು. ರಾಜ್ಯದ ವಿವಿಧೆಡೆಗಳಿಂದ ಬಂದ ಈಡಿಗ ಸಮುದಾಯದವರು ಇದರಲ್ಲಿ ಭಾಗವಹಿಸಿದ್ದಾರೆ.
ಈಡಿಗರ ಕಸಬು ಸೇಂದಿ ಮರಳಿ ಪಡೆಯವರೆಗೂ ಕೂಡ ನಾವು ವಾಪಸ್ ಹೋಗುವುದಿಲ್ಲ. ಇಲ್ಲೇ ಸಾಯೋಣ, ನಮ್ಮ ಸಮಾಜಕ್ಕೋಸ್ಕರ ಜೀವನ ಹೋಗಲಿ. ಇವತ್ತಿಲ್ಲ ನಾಳೆ ಜೀವ ಹೋಗಲೇಬೇಕಾಗತ್ತೆ, ಹೌದಲ್ವಾ? ಆದ್ರಿಂದ ಹಲವಾರು ಸಲ ನಾವು ಇದನ್ನ ನೋಡಬೇಕಾಗಿಲ್ಲ. ಅದಕ್ಕೆ ಹಿರಿಯ ಅಧಿಕಾರಿಗಳು, ಪೊಲೀಸ್ ಇಂಟೆಲಿಜೆನ್ಸ್ ಇಲಾಖೆಗಳು ಆದರೂ ಸಹ ನಮ್ಮ ಹಳ್ಳಿಗಳಲ್ಲಿ ಅದಕ್ಕೆ ಪ್ರತಿಫಲನ ಆಗಬೇಕು. ನಮ್ಮ ಹಳ್ಳಿಗಳ ಕಲಿಯುತ್ತ ತಕ್ಕ ಹೋರಾಟಗಳನ್ನು ಸಾಯಂಕಾಲದಿಂದ ಆಗಬೇಕು. ಒಂದು ವೇಳೆ ಸರ್ಕಾರ ಬಗ್ಗಿಸಿ ಬೆದರಿಸಿ ಇಲ್ಲಿಂದ ಖಾಲಿ ಮಾಡಿಸೋಣ ಅಂತಂದ್ರೆ ನೀವು ಮಾಡಬಹುದು. ನಿಮ್ಮ ಶಕ್ತಿಯನ್ನು ಹಿಡ್ಕೊಂಡು ನೀವು ನಮ್ಮನ್ನ ನಿಮ್ಮ ಪೊಲೀಸ್ ಗಾಡಿಯಲ್ಲಿ ತುಂಬಬಹುದು, ಪರಪ್ಪನ ಅಗ್ರಹಾರ ಜೈಲು ಹಾಕಬಹುದು. ಆದರೆ ಅಲ್ಲಿಂದ ನಿಲ್ಲೋದಿಲ್ಲದು, ಅಲ್ಲಿ ನಿಲ್ಲೋದಿಲ್ಲದು. ಇದನ್ನೇನ್ ಮಾಡಬೇಕೆಲ್ಲ ವ್ಯವಸ್ಥೆ ಮಾಡಿ ಬಂದದಿಲ್ಲ ನಾವು. ಒಂದಷ್ಟು ಜನರ ಆ ಮಾನವೀಯ ಪಾದಯಾತ್ರೆ ಆದ ಮೇಲೆ ಸಿಂಧನೂರಕ್ಕೆ ಪಾದಯಾತ್ರೆಯನ್ನೇ ಪೋತನಾಳಿಂದ ನಮಗೆ ಸಿಂಧನೂರು ಟಚ್ ಆಯಿತು. ಪೋತನಾಳ ಅಂಜುವರು ಬಂದಿದ್ದಾರೆ, ಅಲ್ಲಿ ಅಂಜುವರು ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಪೋತನಾಳಲ್ಲಿ ಕೂಡ ಸಭೆ ಆಯಿತು.